Okay, so friends, ಇದು digital crossover. So digital cross ಓವರಿಗೆ ಯಾವ ಥರ ಸೆಟಪ್ ಮಾಡ್ತಾ ಇದ್ದೀವಿ ನೋಡೋಣ. Drive rack 260 wizard system setup. So RTA long press ಮಾಡಿದ ತಕ್ಷಣ ಡ್ರೈವ್ ರ್ಯಾಕ್ 260 ವಿಜಾರ್ಡ್ ಅಂತ ಹೇಳಿ ಬರುತ್ತೆ. ನೆಕ್ಸ್ಟ್ ಮಾಡಿದ ತಕ್ಷಣ ಇದು EQ ಕೇಳುತ್ತೆ, ಯಾವ ಥರ EQ ಬೇಕು. ಸೊ ಎರಡು ಆಪ್ಷನ್ ಇರುತ್ತೆ, PEQ and GEQ. So ನಾವು ಇಲ್ಲೇ GEQ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. Next insert effect, so automatic gain control AGC. Next effect ನಾವು ಕಂಪ್ರೆಸರ್ ತೊಗೋತಾ ಇದ್ದೇವೆ. ಇದು ಇನ್ಪುಟ್ ಸಿಗ್ನಲ್ಲಿಗೆ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಸ್ಪೀಕರ್ ಯಾವುದಿದೆ ಅಂತ ಕೇಳ್ತಾ ಇದೆ, ಮೇನ್ ಸ್ಪೀಕರು. ಸೊ ನಮ್ಮದು ಕಸ್ಟಮ್ ಸ್ಪೀಕರ್ ಇದೆ ಆ್ಯಂಡ್ ಬೈ ಆ್ಯಂಪ್ ಇದೆ, HF and mid separate ಇದೆ. ನೆಕ್ಸ್ಟ್ ಸಬ್ ಊಫರ್ ಯಾವುದಿದೆ ಅಂತ ಕೇಳ್ತಾ ಇದೆ. ಸೊ ನಮ್ಮದು ಕಸ್ಟಮ್ ಬೇಸ್ ಇದೆ. amplifier ಯಾವುದಿದೆ ಅಂತ ಕೇಳ್ತಾ ಇದೆ. ಸೊ ಅದು ಕಸ್ಟಮ್ ಕೂಡ. ಮಿಡ್ಡಿನ amplifier ಕಸ್ಟಮ್, ಬೇಸಿನ amplifier custom. 1 2 HF, 3 4 mid, 5 6 bass. Load. So program load ಆಗಿದೆ. ಸೊ ಇದಕ್ಕೆ ಜಸ್ಟ್ ನೇಮ್ ಕೊಡೋಣ. 3 ವೇ ಸ್ಟೋರ್ ಆಗಿದೆ ಇವಾಗ. ಸೊ ಕ್ರಾಸ್ ಓವರ್ ಫೈಲಲ್ಲಿ ಹೋಗಿ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಫೈಲ್ ಸೆಟ್ ಮಾಡ್ತಾ ಇದ್ದೀವಿ. ಸೊ ಬೇಸಿನ್ ಫೈಲ್ ಸೆಟ್ ಮಾಡ್ತಾ ಇದ್ದೀವಿ ಇವಾಗ. Starting frequency and closing frequencies. So depending on customer products ನಾವು ಇದನ್ನು ಸೆಟ್ ಮಾಡ್ತಾ ಇದ್ದೀವಿ. ಸೊ ಕಸ್ಟಮರ್ ಹತ್ರ ಏನೇನು ಐಟಮ್ ಇದೆ ನಮಗೆ ಆಲ್ರೆಡಿ ಗೊತ್ತಿದೆ. ಸೊ ಆ ಪ್ರಕಾರ ನಾವು ಇದು ಈ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ. ಸೊ ಇದು ಮಿಡ್ ಫ್ರೀಕ್ವೆನ್ಸಿನ ಸೆಟ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಅಪ್ರಾಕ್ಸಿಮೇಟ್ಲಿ 140ಯಿಂದ ಸ್ಟಾರ್ಟ್ ಮಾಡಿ. ಸೊ ಅವ್ರದ್ದು 10 ಇಂಚ್ ಸ್ಪೀಕರ್ ಇದೆ. ಸೊ ಆ ಪ್ರಕಾರ ನಾವು ಸೆಟ್ ಮಾಡ್ತಾ ಇದ್ದೀವಿ. ಬೇಸ್ನ ಕಮ್ಮಿ ಇಟ್ಟು EQಸ್ನ ಸೆಟ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಯಾವ ಫ್ರೀಕ್ವೆನ್ಸಿನ ಜಾಸ್ತಿ ಮಾಡೋದಿದೆ, ಕಮ್ಮಿ ಮಾಡೋದಿದೆ, ಇಲ್ಲೇ we can achieve.
ಸೊ ಪರ್ಟಿಕ್ಯುಲರ್ ಫ್ರೀಕ್ವೆನ್ಸೀಸ್ನ ಜಾಸ್ತಿ ಮಾಡ್ತಾ ಇದ್ದೀವಿ. ಮಿಡ್ಡಿನ ಸೌಂಡ್ ಜಾಸ್ತಿ ಮಾಡಿ ಬೇಸಿನ ಸೌಂಡ್ ಮಿಡ್ಡಲ್ಲಿ ಕಮ್ಮಿ ಮಾಡ್ತಾ ಇದ್ದೀವಿ. ಸೊ ಅದೇ ಥರ ಬೇಸಿಂದು ವೈಬ್ರೇಷನ್ ಜಾಸ್ತಿ ಮಾಡಲಿಕ್ಕೆ ಒಂದು ಫ್ರೀಕ್ವೆನ್ಸೀಸ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲೇ ಟ್ರಿಮ್ ಮಾಡ್ತಾ ಇದ್ದೀವಿ ಬೇಸಿಂದು ಕ್ವಾಲಿಟಿ. ಸೊ ಎಷ್ಟು dB ಬೇಕು, ಯಾವ ಥರ ಸ್ಪೀಕರ್ ಇದೆ, ಅದರದ್ದು ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಏನಿದೆ, ಯಾವ ಫ್ರೀಕ್ವೆನ್ಸಿಗೆ ಅದು ಬೆಸ್ಟ್ ಮ್ಯಾಚ್ ಆಗುತ್ತೆ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಇವೆಲ್ಲ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಲಿಮಿಟ್ರ್ ಆನ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಯಾವುದು ಸ್ಪೀಕರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು, ಆ ಥರ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ. ವಾಲ್ಯೂಮ್ ಫುಲ್ ಕೊಟ್ಟರು ಪ್ರಾಡಕ್ಟ್ ಸೇಫ್ ಇರಬೇಕು, ಆ ಥರ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ. ಸೊ ಆ ಪ್ರಕಾರ ಗೇನ್ ಸೆಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಸೆಟ್ ಮಾಡಿದ್ದೀವಿ. ಸೊ ಇವಾಗ ಗೇನ್ ಸೆಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಲಿಮಿಟರ್ಸು ಕೂಡ ಸೆಟ್ ಮಾಡ್ತೀವಿ. ಕಾಂಪ್ರೆಸರ್ ಆನ್ ಮಾಡ್ತೀವಿ. ಸೊ ಆಟೋಮೆಟಿಕ್ ಗೇನ್ ಕಂಟ್ರೋಲ್ ಎಷ್ಟು ಡಿಬಿಗೆ ಇರಬೇಕು, ಕಾಂಪ್ರೆಸರ್ ಎಷ್ಟು ಇರಬೇಕು, ಎಲ್ಲೇ ಕಟ್ ಆಫ್ ಆಗಬೇಕು, ಅವೆಲ್ಲ ಡೀಟೇಲ್ಸ್ ಆಗಿ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಮಾಡ್ತಾ ಇದ್ದೀವಿ ಸೆಟ್ಟಿಂಗ್. ಸೊ ಇದು ರೇಷಿಯೋ ಇದೆ. ಸೊ ಎಷ್ಟು ಸಿಗ್ನಲ್ ಬರ್ತಾ ಇದೆ, ಎಷ್ಟು ಸಿಗ್ನಲ್ ಕಟ್ ಆಗಬೇಕು ಆ ಸಿಗ್ನಲ್ ಕ್ರಾಸ್ ಆಗಿದ್ಮ್ಯಾಗ, ಸೊ ಅದು ಕೂಡ ಇಲ್ಲೇ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ.
ಹಾಂ ಸರ್. ಓಕೆ.
ಸೊ ಇದು 260 ಮಾಡಲಲ್ಲಿ ಸುಮಾರು ಆಪ್ಷನ್ ಸಿಗುತ್ತೆ. ಸೊ ಜಸ್ಟ್ ಸ್ಟೋರ್ ಮಾಡಿ ಫೈಲ್ ನಂಬರ್ 4 ಸೇವ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಸೊ ಈ ಪರ್ಟಿಕ್ಯುಲರ್ ಪ್ರಾಡಕ್ಟಲ್ಲಿ ಮೇಲೆ ನೋಡ್ಬೋದು. ಈ ಪರ್ಟಿಕ್ಯುಲರ್ ಪ್ರಾಡಕ್ಟಲ್ಲಿ ಇವಾಗ we are using 15 HF ಇದೆ, 4 ಸ್ಪೀಕರ್ ಇದೆ ಈ ಟಾಪಲ್ಲಿ. ಸೊ ಬ್ಯಾಕ್ ಸೈಡ್ 2 ಫ್ಯಾನ್ ಲೋಡ್ ಮಾಡಿದ್ದೀವಿ ಆ್ಯಂಡ್ 15 HF fit ಮಾಡಿದ್ದೀವಿ ಒಂದೊಂದು ಬಾಕ್ಸಲ್ಲಿ, ಆ್ಯಂಡ್ 4 ಸ್ಪೀಕರ್ ಫಿಟ್ ಮಾಡಿದ್ದೀವಿ ಆ್ಯಂಡ್ ನಿಯೋ ಮ್ಯಾಗ್ನೆಟ್ ಸ್ಪೀಕರ್ ಇದೆ.
ಹಾಂ ಸರ್.
ಸೊ ಅದೇ ಥರ 2 ಫ್ಯಾನ್ ಇದೆ ಅದರಲ್ಲಿ ಆ್ಯಂಡ್ ಅದರದ್ದು ಸೂಟೇಬಲ್ ಆ್ಯಂಪ್ಲಿಫೈರ್ಸ್ ಇಲ್ಲಿ ಸೆಟ್ ಮಾಡಿದ್ದೀವಿ.
ಹ್ಞೂ. ಓಕೆ.
ಸೊ ಜಸ್ಟ್ ಈಗ 2 amplifier ಒಂದು ಟಾಪ್ ಆನ್ ಮಾಡ್ತಾ ಇದ್ದೀವಿ. ಸೊ ಡೆಮೋ ನೋಡೋಣ ಹೇಗಾಗಿದೆ.
आया घर ले कुछ अपना घर, मेरा नाम है शंकर, मेरा नाम है शंकर, मेरा नाम है शंकर, मेरा नाम है शंकर।
I woke up today and I hear small noises. I can't believe this. I see traces of a woman thing and I see a man and he said, and I say, fuck you and your mom too.
Sir ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಕುಮಾರ್ ನಾಯ್ಕ್ ಅಂತ, ದಾವಣಗೆರೆ.
ಓಕೆ, ಎಲ್ಲಿಂದ ಬಂದಿದ್ದೀರಾ? ದಾವಣಗೆರೆಯಲ್ಲಿಂದ ಬಂದಿದ್ದೀರಾ. ಓಕೆ, ಇವತ್ತು ಯಾವುದು ಸೌಂಡ್ ಸಿಸ್ಟಮ್ ತೊಗೊಳಕ್ಕೆ ಬಂದಿದ್ದೀರಾ ಸರ್? ಇಲ್ಲೇ
ಹಾಂ, ತೊಗೊಂಡೋಗಿ ಬಂದ್ವಿ, ಕ್ಯಾಬ್ನೆಟ್ ತೊಗೊಳಕ್ಕೆ ಬಂದೀವಿ. ಹಾಂ,
ಕ್ಯಾಬಿನೆಟ್ ತೊಗೊಳಕ್ಕೆ ಬಂದಿದ್ದೀರಾ. ಓಕೆ, ಯಾವ ಥರ ಐತೆ ಸರ್ ಕ್ಯಾಬಿನೆಟು?
ಕ್ಯಾಬ್ನೆಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಸೌಂಡು ಚೆನ್ನಾಗಿದೆ ಸರ್.
ಸೌಂಡು ಚೆನ್ನಾಗಿದೆ, ಎಲ್ಲ ಚೆಕ್ ಮಾಡಿ ತೋರಿಸಿದ್ದೀರಾ.
ಹಾಂ, ಎಲ್ಲ ಚೆಕ್ ಮಾಡಿದ್ದೆಲ್ಲ ಚೆನ್ನಾಗಿದೆ.
ಓಕೆ, ಎಷ್ಟು ವರ್ಷದಿಂದ ತೊಗೋತಾ ಇದ್ದೀರಾ ಇವ್ರ ಹತ್ರ?
ನಾವಿಲ್ಲಿ ಸುಮಾರು 5-6 ವರ್ಷದಿಂದ ಇಲ್ಲೇ ಐಟಮ್ ತೊಗೊಂಡಿವಿ.
5-6 ವರ್ಷದಿಂದ ತೊಗೋತಾ ಇದ್ದೀರಾ.
2 ಸೆಟ್ ತೊಗೊಂಡು ಇಲ್ಲೇ ಬಂದು ತೊಗೊಂಡಿದ್ವಿ.
ಓಕೆ ಓಕೆ, ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್, ಸರ್ವಿಸ್ ಎಲ್ಲ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ಬರೋದು.
ಓಕೆ, ದಾವಣಗೆರೆಯಲ್ಲಿ ಅದಕ್ಕೆ ನೀವು ಈ ಸೈಡ್ ಬರ್ತೀರಾ?
ಹಾಂ, ದಾವಣಗೆರೆ ಸ್ವಲ್ಪ 8 ಕಿಲೋಮೀಟ್ರ್ ಹತ್ತು ದೊಡ್ಡ ಓಬಜಳ್ಳಿ ಅಂತ.
ಹಾಂ ಹಾಂ ಹಾಂ, ಓಕೆ ಓಕೆ, ಅಲ್ಲಿಂದ ಬಂದಿದ್ದೀರಾ.
ಹಾಂ ಸರ್,
ಅಲ್ಲೇ ಯಾವುದು ಸರ್ ನಿಮ್ಮ ಸೌಂಡ್ ಸಿಸ್ಟಮು?
ಅಲ್ಲಿ
ನಿಮ್ಮ ಸೌಂಡ್ ಸಿಸ್ಟಮ್ ಹೆಸರು?
ಹಾಂ ಮಹಾಲಕ್ಷ್ಮಿ ಅಂತ.
ಮಹಾಲಕ್ಷ್ಮಿ ಅಂಥೇಳಿ. ಓಕೆ, ಅಲ್ಲಿಂದ ಬಂದಿದ್ದೀರಾ.
ಹಾಂ ಸರ್, ದಾವಣಗೆರೆ.
ಮಹಾಲಕ್ಷ್ಮಿ ಸೌಂಡ್ ಸಿಸ್ಟಮ್ ದಾವಣಗೆರೆಯಲ್ಲಿ ಇದೆ. ಓಕೆ ಓಕೆ ಸರ್, ಯಾವ ಥರ ಇವತ್ತು ಸೌಂಡ್ ಎಲ್ಲ ಹಚ್ಚಿ ತೋರಿಸಿದ್ರಲ್ಲ ಸರ್, ಯಾವ ಥರ ಇದೆ ಸರ್ ಸೌಂಡು?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ನಮಗೆ ಫುಲ್ ಹಿಡಿಸ್ತು, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ ಸರ್, Okay.
Okay, thank you sir.